ನಮಸ್ಕಾರ ಧನು ರಾಶಿಯವರೇ, ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯ ಗಾಳಿ ಬೀಸಲು ಸಿದ್ಧವಾಗಿದೆ. ದೇವಗುರು ಬೃಹಸ್ಪತಿ ಅಂದರೆ ಗುರುಗ್ರಹ ತನ್ನ ಸ್ಥಾನವನ್ನು ಬದಲಿಸುತ್ತಿದ್ದಾನೆ. ಈ ಸಂಚಾರ ನಿಮ್ಮ ಸಂಬಂಧಗಳು, ವೃತ್ತಿ, ಆರ್ಥಿಕ ಸ್ಥಿತಿ ಮತ್ತು ಆರೋಗ್ಯದ ಮೇಲೆ ಹೇಗೆ ಪ್ರಭಾವ ಬೀರಲಿದೆ? ಮುಂದಿನ ಒಂದು ವರ್ಷ ನಿಮಗೆ ಸುವರ್ಣ ಯುಗವಾಗಲಿದೆಯೇ ಅಥವಾ ಸವಾಲುಗಳನ್ನು ತರಲಿದೆಯೇ? ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಮತ್ತು ನಿಮ್ಮ ಭವಿಷ್ಯದ ಒಂದು ಸ್ಪಷ್ಟ ನೋಟ ಇಲ್ಲಿದೆ. ತಪ್ಪದೇ ಪೂರ್ತಿಯಾಗಿ ವಿಡಿಯೋ ನೋಡಿ ಮತ್ತು ಜೈ ಆಂಜನೇಯ ಎಂದು ಕಾಮೆಂಟ್ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರುಗ್ರಹಕ್ಕೆ ವಿಶೇಷ ಸ್ಥಾನವಿದೆ. ಇದು ಜ್ಞಾನ, ಬುದ್ಧಿವಂತಿಕೆ, ಅದೃಷ್ಟ, ವಿಸ್ತರಣೆ ಮತ್ತು ಧಾರ್ಮಿಕತೆಯ ಕಾರಕ ಗ್ರಹ. ಗುರುವು ಶುಭ ಗ್ರಹವಾಗಿದ್ದು ಸಾಮಾನ್ಯವಾಗಿ ಉತ್ತಮ ಫಲಗಳನ್ನೇ ನೀಡುತ್ತಾನೆ. ಆದರೆ ಅವನು ಸಂಚರಿಸುವ ಸ್ಥಾನ ಮತ್ತು ಇತರ ಗ್ರಹಗಳ ಸ್ಥಿತಿಗತಿಗಳ ಆಧಾರದ ಮೇಲೆ ಫಲಿತಾಂಶಗಳು ಬದಲಾಗುತ್ತವೆ. ಪ್ರಸ್ತುತ ಗುರು ಸಂಚಾರ ಮೇ ಎರಡು ಸಾವಿರ ಇಪ್ಪತ್ತೈದರಿಂದ ಗುರು ಗ್ರಹವು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶಿಸಲಿದ್ದಾನೆ. ಧನು ರಾಶಿಯಿಂದ ನಿಮ್ಮ ಚಂದ್ರ ರಾಶಿ ಅಥವಾ ಲಗ್ನ ರಾಶಿಯನ್ನು ಆಧರಿಸಿ ನೋಡಿದಾಗ ಗುರು ನಿಮ್ಮ ಸಪ್ತಮ ಭಾವಕ್ಕೆ ಅಂದರೆ ಏಳನೇ ಮನೆ ಪ್ರವೇಶಿಸುತ್ತಾನೆ. ಏಳನೇ ಮನೆಯು ಮುಖ್ಯವಾಗಿ ವಿವಾಹ, ಪಾಲುದಾರಿಕೆ, ವ್ಯಾಪಾರ ಮತ್ತು ವೈಯಕ್ತಿಕ ಸಂಬಂಧಗಳು, ಸಾರ್ವಜನಿಕ ಜೀವನ ಮತ್ತು ಪ್ರಯಾಣವನ್ನು ಸೂಚಿಸುತ್ತದೆ. ಹಾಗಾದರೆ ಈ ಗುರು ಸಂಚಾರ ಧನು ರಾಶಿಯವರ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ನೋಡೋಣ. ಅವಿವಾಹಿತರಿಗೆ ಕಂಕಣ ಬಲ ಕೂಡಿಬರುವ ಪ್ರಬಲ ಸಾಧ್ಯತೆ. ನಿಮಗೆ ಸೂಕ್ತವಾದ ಜೀವನ ಸಂಗಾತಿ ದೊರೆಯಬಹುದು. ಈಗಾಗಲೇ ವಿವಾಹಿತರಾಗಿದ್ದರೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ಮಾಧುರ್ಯ ಹೆಚ್ಚಲಿದೆ. ಪರಸ್ಪರ ತಿಳುವಳಿಕೆ, ಪ್ರೀತಿ ವೃದ್ಧಿಸುತ್ತದೆ. ಕುಟುಂಬದಲ್ಲಿ ಶುಭ ಕಾರ್ಯಗಳು ನಡೆಯುವ ಸಂಭವ, ಸಂತಾನ ಪ್ರಾಪ್ತಿಯ ಯೋಗವು ಕೆಲವು ದಂಪತಿಗಳಿಗೆ ಕೂಡಿಬರಬಹುದು. ಹಳೆಯ ಮನಸ್ತಾಪಗಳು ದೂರವಾಗಿ ಸಂಬಂಧಗಳಲ್ಲಿ ಹೊಸ ಚೈತನ್ಯ ಮೂಡಲಿದೆ. ಹೊಸ ವ್ಯಾಪಾರ ಒಪ್ಪಂದಗಳಿಗೆ ಅಥವಾ ಪಾಲುದಾರಿಕೆಗಳನ್ನು ಪ್ರಾರಂಭಿಸಲು ಇದು ಅತ್ಯುತ್ತಮ ಸಮಯ. ಪಾಲುದಾರಿಕೆ ವ್ಯವಹಾರಗಳಲ್ಲಿ ಉತ್ತಮ ಲಾಭ ಮತ್ತು ಪ್ರಗತಿಯನ್ನು ಕಾಣಬಹುದು. ನಿಮ್ಮ ವ್ಯವಹಾರವನ್ನು ವಿಸ್ತರಿಸಲು ಅಥವಾ ಹೊಸ ಯೋಜನೆಗಳನ್ನು ಕೈಗೆತ್ತಿಕೊಳ್ಳಲು ಧೈರ್ಯ ಮತ್ತು ಅವಕಾಶಗಳು ದೊರೆಯುತ್ತವೆ. ಸಮಾಜದಲ್ಲಿ ನಿಮ್ಮ ಗೌರವ, ಪ್ರತಿಷ್ಠೆ ಹೆಚ್ಚಾಗುತ್ತದೆ. ನಿಮ್ಮ ಕೆಲಸಗಳಿಗೆ ಮನ್ನಣೆ ಸಿಗಲಿದೆ. ಸಾರ್ವಜನಿಕ ಸಂಪರ್ಕ ಅಥವಾ ಗ್ರಾಹಕ ಸೇವೆಯಂತಹ ಕ್ಷೇತ್ರಗಳಲ್ಲಿರುವವರಿಗೆ ಯಶಸ್ಸು. ನಿಮ್ಮ ಸಾಮಾಜಿಕ ವಲಯ ವಿಸ್ತಾರಗೊಳ್ಳುತ್ತದೆ. ಹೊಸ ಪ್ರಭಾವಿ ವ್ಯಕ್ತಿಗಳ ಪರಿಚಯವಾಗಬಹುದು. ನಿಮ್ಮ ಮಾತುಕತೆಗೆ ಹೆಚ್ಚು ಬೆಲೆ ಬರುತ್ತದೆ. ಜನರು ನಿಮ್ಮ ಸಲಹೆಗಳನ್ನು ಸ್ವೀಕರಿಸುತ್ತಾರೆ. ವಿದೇಶ ಪ್ರಯಾಣ ಅಥವಾ ದೂರದ ಪ್ರಯಾಣದ ಯೋಗ ಕೂಡಿಬರಬಹುದು, ವಿಶೇಷವಾಗಿ ವ್ಯಾಪಾರ ಅಥವಾ ಸಂಬಂಧಗಳ ಕಾರಣಕ್ಕಾಗಿ. ಈ ರಾಶಿಯ ವಯೋವೃದ್ಧರು ತೀರ್ಥಯಾತ್ರೆಗಳನ್ನು ಕೈಗೊಳ್ಳುವ ಸಾಧ್ಯತೆ ಇದೆ. ಮಿಥುನ ರಾಶಿಯಲ್ಲಿರುವ ಗುರುವು ನಿಮ್ಮ ಲಾಭ ಸ್ಥಾನ ಹನ್ನೊಂದನೇ ಮನೆ ತುಲಾ ರಾಶಿ, ಲಗ್ನ ಸ್ಥಾನ ಒಂದನೇ ಮನೆ ಧನು ರಾಶಿ ಮತ್ತು ಪರಾಕ್ರಮ ಸ್ಥಾನ ಮೂರನೇ ಮನೆ ಕುಂಭ ರಾಶಿಗಳ ಮೇಲೆ ದೃಷ್ಟಿ ಬೀರುತ್ತಾನೆ. ಆದಾಯದಲ್ಲಿ ಹೆಚ್ಚಳ, ಬಹುಕಾಲದ ಆಸೆಗಳು ಈಡೇರುವುದು, ಸ್ನೇಹಿತರು ಮತ್ತು ಹಿರಿಯ ಸಹೋದರರಿಂದ ಲಾಭ, ಆರೋಗ್ಯ ಸುಧಾರಣೆ, ಆತ್ಮವಿಶ್ವಾಸ ವೃದ್ಧಿ, ವ್ಯಕ್ತಿತ್ವ ವಿಕಸನ, ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ.
ಧೈರ್ಯ, ಸಾಹಸ ಹೆಚ್ಚುವುದು, ಸಣ್ಣ ಪ್ರಯಾಣಗಳಿಂದ ಲಾಭ, ಸಹೋದರ ಸಹೋದರಿಯರೊಂದಿಗೆ ಉತ್ತಮ ಬಾಂಧವ್ಯ. ಗುರು ಶುಭ ಗ್ರಹವಾಗಿದ್ದರೂ ಕೆಲವು ಸವಾಲುಗಳನ್ನು ಅಥವಾ ಎಚ್ಚರಿಕೆಯ ಅಂಶಗಳನ್ನು ತರಬಹುದು. ಇವುಗಳನ್ನು ತಿಳಿದುಕೊಂಡರೆ ನೀವು ಹೆಚ್ಚು ಜಾಗರೂಕರಾಗಿರಬಹುದು. ಪಾಲುದಾರಿಕೆ ಅಥವಾ ಸಂಬಂಧಗಳಲ್ಲಿ ಅತಿಯಾದ ಭರವಸೆ ಇಡುವುದು ಅಥವಾ ವ್ಯಕ್ತಿಗಳನ್ನು ಬೇಗನೆ ನಂಬಿಬಿಡುವುದು ನಡೆಯಬಹುದು. ಇದರಿಂದ ಮುಂದೆ ನಿರಾಸೆಯಾಗುವ ಸಾಧ್ಯತೆ. ಯಾವುದೇ ಒಪ್ಪಂದಕ್ಕೆ ಸಹಿ ಹಾಕುವ ಮುನ್ನ ಕೂಲಂಕುಷವಾಗಿ ಪರಿಶೀಲಿಸಿ. ಈ ಒಂದೇ ಒಂದು ಸಹಿ ನಿಮ್ಮ ಜೀವನವನ್ನೇ ಹಾಳು ಮಾಡಬಹುದು. ಎಚ್ಚರಿಕೆಯಿಂದ ಕಾಗದ ಪತ್ರಗಳನ್ನು ಪರಿಶೀಲಿಸಿ. ಎಲ್ಲವೂ ಸರಿ ಹೋಗುತ್ತದೆ ಎಂಬ ಅತಿಯಾದ ಆಶಾವಾದದಿಂದ ಪ್ರಾಯೋಗಿಕತೆಯನ್ನು ಮರೆಯುವ ಸಾಧ್ಯತೆ. ಗುರು ವಿಸ್ತರಣೆಯ ಕಾರಕ. ಇದು ಕೆಲವೊಮ್ಮೆ ಅಹಂಕಾರವನ್ನು ವೃದ್ಧಿಸಬಹುದು. ಇದರಿಂದಾಗಿ ಸಂಗಾತಿಯೊಂದಿಗೆ ಅಥವಾ ವ್ಯಾಪಾರ ಪಾಲುದಾರರೊಂದಿಗೆ ಭಿನ್ನಾಭಿಪ್ರಾಯಗಳು ಅಥವಾ ಸಂಘರ್ಷಗಳು ಉಂಟಾಗಬಹುದು. ವಿನಯಶೀಲತೆ ಮತ್ತು ತಾಳ್ಮೆ ಅಗತ್ಯ. ಏಳನೇ ಮನೆ ಸಂಗಾತಿಯನ್ನು ಸಹ ಸೂಚಿಸುವುದರಿಂದ ನಿಮ್ಮ ಜೀವನ ಸಂಗಾತಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಾಗಬಹುದು. ಇದು ಎಲ್ಲರಿಗೂ ಅನ್ವಯಿಸುವುದಿಲ್ಲ, ಆದರೆ ಗಮನದಲ್ಲಿಡುವುದು ಒಳ್ಳೆಯದು. ವ್ಯಾಪಾರ ವಿಸ್ತರಣೆ ಅಥವಾ ಹೊಸ ಸಂಬಂಧಗಳ ಪ್ರಾರಂಭದಲ್ಲಿ ಖರ್ಚುಗಳು ಹೆಚ್ಚಾಗಬಹುದು. ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸುವುದು ಮತ್ತು ಹೂಡಿಕೆ ಮಾಡುವಾಗ ಎಚ್ಚರಿಕೆ ವಹಿಸುವುದು ಮುಖ್ಯ. ಸಂಬಂಧಗಳು ಮತ್ತು ಪಾಲುದಾರಿಕೆಗಳ ಮೇಲೆ ಅತಿಯಾದ ಗಮನ ಹರಿಸುವುದರಿಂದ ನಿಮ್ಮ ಸ್ವಂತ ವೈಯಕ್ತಿಕ ಅಭಿವೃದ್ಧಿ ಅಥವಾ ಇತರ ಗುರಿಗಳನ್ನು ನಿರ್ಲಕ್ಷಿಸುವ ಸಾಧ್ಯತೆ ಇದೆ. ಸಮತೋಲನವನ್ನು ಕಾಪಾಡಿಕೊಳ್ಳಿ. ಈ ಗುರು ಸಂಚಾರದ ಶುಭ ಫಲಗಳನ್ನು ಹೆಚ್ಚಿಸಲು ಮತ್ತು ಸಂಭಾವ್ಯ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಲು ಕೆಲವು ಸರಳ ಪರಿಹಾರಗಳನ್ನು ಪಾಲಿಸಬಹುದು. ಪ್ರತಿ ಗುರುವಾರ ಗುರು ರಾಘವೇಂದ್ರ ಸ್ವಾಮಿ ಅಥವಾ ದಕ್ಷಿಣಾಮೂರ್ತಿ ರೂಪದಲ್ಲಿರುವ ಶಿವನನ್ನು ಪೂಜಿಸಿ. ವಿಷ್ಣು ಸಹಸ್ರನಾಮ ಪಠಣ ಶ್ರೇಷ್ಠ. ನಿಮ್ಮ ಗುರುಗಳು, ಶಿಕ್ಷಕರು ಮತ್ತು ಹಿರಿಯರನ್ನು ಗೌರವಿಸಿ ಅವರ ಆಶೀರ್ವಾದ ಪಡೆಯಿರಿ. ಗುರುವಾರ ಹಳದಿ ಬಣ್ಣದ ಬಟ್ಟೆ ಧರಿಸುವುದು ಅಥವಾ ಹಳದಿ ಕರವಸ್ತ್ರವನ್ನು ಜೊತೆಯಲ್ಲಿಡುವುದು ಶುಭ. ಯಾವುದೇ ವಿಷಯದಲ್ಲಿ ಅತಿಯಾದ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳಬೇಡಿ, ಪ್ರಾಯೋಗಿಕವಾಗಿ ಯೋಚಿಸಿ. ನಿಮ್ಮ ಸಂಗಾತಿ ಮತ್ತು ಪಾಲುದಾರರೊಂದಿಗೆ ಮುಕ್ತವಾಗಿ ಮತ್ತು ಪ್ರಾಮಾಣಿಕವಾಗಿ ಸಂವಹನ ನಡೆಸಿ. ದೊಡ್ಡ ಹೂಡಿಕೆ ಅಥವಾ ಪ್ರಮುಖ ಒಪ್ಪಂದಗಳನ್ನು ಮಾಡುವ ಮೊದಲು ತಜ್ಞರ ಸಲಹೆ ಪಡೆಯಿರಿ. ನೋಡಿದ್ರಲ್ಲ ಧನು ರಾಶಿಯವರೇ, ಮುಂಬರುವ ಗುರು ಸಂಚಾರವು ನಿಮಗೆ ಅನೇಕ ಅದ್ಭುತ ಅವಕಾಶಗಳನ್ನು ತರುತ್ತಿದೆ. ವಿಶೇಷವಾಗಿ ಸಂಬಂಧಗಳು ಮತ್ತು ಪಾಲುದಾರಿಕೆಗಳಲ್ಲಿ. ಗುರುವಿನ ದೃಷ್ಟಿ ನಿಮ್ಮ ಆದಾಯ, ಆರೋಗ್ಯ ಮತ್ತು ಧೈರ್ಯವನ್ನು ಹೆಚ್ಚಿಸಲಿದೆ. ಆದರೆ ಅತಿಯಾದ ಆತ್ಮವಿಶ್ವಾಸ ಮತ್ತು ಅಹಂಕಾರದ ಬಗ್ಗೆ ಎಚ್ಚರವಿರಲಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.